ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಈ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬೆಳಗ್ಗಿನ ಟಿಫನ್ ದಿಢೀರಾಗಿ ಹತ್ತು ನಿಮಿಷದಲ್ಲಿ ಮಾಡಬಹುದಾದ ದೋಸೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಆರೋಗ್ಯಕರವಾದ ದೋಸೆ. ಬೆಳಗ್ಗೆ ತಿಂಡಿ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ, ಈಗ ಮಕ್ಕಳಿಗೆ ಟಿಫನ್ನು ಅದು ಇದು ಕಟ್ತಾ ಇರ್ತೀರ, ಆವಾಗ ದಿಢೀರಾಗಿ ಏನು ಮಾಡಬೇಕು ಅಂತಂದೇಳಿ ಯೋಚನೆ ಮಾಡೋದು ಬೇಡ. ನೋಡಿರಿ, ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಮಾಡಿ ಅದು ತುಂಬ ಬೇಗನೆ ಆಗುತ್ತೆ, ತುಂಬ ಚೆನ್ನಾಗೂ ಬರ್ತವೆ. ಸೆಟ್ ದೋಸೆ ಥರ ಮಾಡ್ಬೋದು, ತೆಳ್ಳಗೂ ಮಾಡ್ಬೋದು. ನಾನು ಇದಕ್ಕೆ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ನಿಮಗೆ ಹಸಿ ಹಿಟ್ಟಿದ್ದರೆ ಹಸಿ ಹಿಟ್ಟು ಹಾಕ್ರಿ, ಇನ್ನೂ ಚೆನ್ನಾಗಿ ಬರ್ತವೆ. ನಾನು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಅಷ್ಟೇ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಬೀಟಿದ್ದರೆ ಬೀಟ್ರಲ್ಲಿ ಬೀಸಿ ತಿರುಗಿಸ್ಕೊಳ್ಳಿ. ನಾನು ಟ್ರೈಪೋಡು ನಮ್ಮೂರಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ, ತುಂಬ ಕಷ್ಟ ಆಗ್ತಾಯಿದೆ ವೀಡಿಯೋ ಮಾಡೋಕ್ಕೆ, ಹಂಗಾಗಿ ನನ್ನ ವೀಡಿಯೋಸ್ ಜಾಸ್ತಿ ಬರ್ತಾಯಿಲ್ಲ. ಒಂದು ಹತ್ತು ನಿಮಿಷ ನೆನೆಸಿ ಆಮೇಲೆ ನಾವು ದೋಸೆ ಒಂದು ಹತ್ತು ನಿಮಿಷ ಹಾಕಿದ್ದೀನಿ. ಉಪ್ಪು ಅದಕ್ಕೆಲ್ಲ ಸೋಡಾ ಏನು ಹಾಕಿಲ್ಲ ನಾನು, ಹಾಗೆ ಮಾಡ್ತಾಯಿದ್ದೀನಿ. ಹಾಕಿ ಹಂಚು ತವ ಕಾಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಚಟ್ನಿ ಎಲ್ಲ ಮಾಡ್ಕೊಂಡೆ, ಮಾಡಿ ತವ ಕಾಯೋಕೆ ಇಟ್ಟಿದ್ದೀನಿ. ನೋಡಿ, ತವ ಕಾದಿದೆ. ದೋಸೆ ನೋಡಿರಿ, ಫಸ್ಟ್ ಈಗ ಬರುತ್ತೆ. ತುಂಬ ಸೆಟ್ ದೋಸೆ ಹಾಕಿದರೆ ತುಂಬ ಚೆನ್ನಾಗಿ ಬರ್ಬರ್ತಾ ಬರ್ಬರ್ತಾ ತೆಳ್ಳಗೆ ಮೆದುವಾಗಿ ತುಂಬ ಚೆನ್ನಾಗಿ ದೋಸೆ ಬರ್ತವೆ. ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಸಾಂಬಾರು ಮಾಡ್ತಾ ದೋಸೆನೂ ಹಾಕ್ತಾಯಿದ್ದೀನಿ. ನನ್ನ ಮಕ್ಕಳು ತಿಂತಾಯಿದ್ದಾರೆ. ಒಂದು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ ಇನ್ನು, ಅವ್ರಿಗೆ ಏನು ಬೆಳಗ್ಗೆ ತಿಂದು ಹೋಗ್ಬೇಕಂತಂದೇಳಿ ಈ ರೀತಿ ಏನಾದರೂ ಮಾಡಿ ಮಾಡಿ ಕೊಡ್ತೀನಿ ನಾನು. ನಿಮಗೆ ನಾನು ಏನು ಮಾಡ್ತೀನಿ ಅನ್ನೋದನ್ನು ಡೈಲಿ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ನೋಡೋಣ, ಆದಷ್ಟು ಪ್ರಯತ್ನ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತವೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗ್ತವೆ. ನಮ್ಮದು ಒಂದು ಸ್ವಲ್ಪ ಗೋಧಿ ಹಿಟ್ಟು ಸರಿಯಾಗಿಲ್ಲ, ಹಂಗಾಗಿ ಹಂಗಾಗಿತ್ತು. ಚೆನ್ನಾಗಿರೋ ಗೋ ನಾವು ಹಾಕ್ಸಿದ್ದು ಇಲ್ಲಿ ಸರಿಗೆ ಹಾಕಿಲ್ಲ, ಹಂಗಾಗಿ ಹಂಗಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ತುಂಬ ಮೆದುವಾಗಿ ಬರ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದಂತೂ ತುಂಬ ಬರಬರ್ತಾ ಬರಬರ್ತಾ ತುಂಬ ಚೆನ್ನಾಗಿ ಬರ್ತವೆ. ನಿಮ್ಗೆ ಒಂದು ಸೈಡ್ ಬೇಯಿಸೋದಾದರೆ ಒಂದು ಸೈಡ್ ಬೇಯಿಸಿ, ಟೂ ಸೈಡ್ ಬೇಯಿಸೋದಾದರೆ ಟೂ ಸೈಡನ್ನು ಬೇಯಿಸ್ಬೋದು. ತುಂಬ ಮೆದುವಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. Okay, take care, bye bye.